ಇವಾಗ ನಾಲ್ಕು ಜನ ಮಾಡಕತ್ತಾರೆ.
ಇವ್ರೇನು ರನ್ನಿಂಗ್ ರೇಸ್ ಸ್ಟಾರ್ಟ್ ಅನ್ನತ್ತಲ್ಲೇ ಇರ್ತಾರೆ.
Ready, steady, go.
Counting ಮಾಡ್ಬೇಕಲ್ಲ.
ಒನ್, ನಾನು ಎಣಿಸ್ತಾ ಇದ್ದೀನಿ.
ಪಾವತ.
ಬಾಬಾ ಇಂದ ಸ್ಟಾರ್ಟಾ? ಓಕೆ, ಒನ್.
ಇಲ್ಲ, ಸ್ವರ್ಣದ ಎಂಡಾದ ಕೌಂಟ್ ಮಾಡು.
ನಿಮ್ದು ಸ್ಟಾರ್ಟ್ ಮಾಡುವ.
ಸ್ವರ್ಣದ ಎಂಡ್ ಮಾಡಕ್ಕೆ.
ಒಂದು ಕೌಂಟ್.
ಸರಿ. ಒನ್.
ನಾನು 10 ಪೂರಿ.
ಖಾರ ಕಮ್ಮಿ ಇರ್ಲಿ ನಮಗೆ.
ಏನದ ಪುರಿ?
ಚೆನ್ನಾಗಿದೆ. ಎಲ್ಲ
ಒಂದು.
ಸ್ಟಾರ್ಟಿಂಗಲ್ಲಿ ತಿಂದವ್ರಿಗೆಲ್ಲ ತುಂಬಾ ಸೂಪರಾಗಿತ್ತು ಪಾನಿಪುರಿ. ಹೋಗ್ತಾ ಹೋಗ್ತಾ ನಮಗೆ ತಿನ್ನೋ ಸ್ಪೀಡ್ ನೋಡಿ ಎಲ್ಲ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಹಾಕಕ್ಕೆ ಶುರು ಮಾಡಿಬಿಟ್ರು.
ಪಾಪ ಅವ್ರು ನೋಡಿದ್ರೆ ನಿಮಗೂ ಇರುತ್ತೆ ಅಂತ ಹೇಳಿ.
ಸಿರಿಯಕ್ಕ.
ಇನ್ನು ಮೂರು ಕೊಡಿ.
ಅಲ್ಲಿ ಅಂಗಡೀಲಿ ಬೇರೆಯವರೆಲ್ಲ ಪಾನಿಪುರಿ ತಿನ್ನಕ್ಕೆ ಬಂದಿದ್ರು. ಎಲ್ಲಿ ನಾವೇ ಖಾಲಿ ಮಾಡ್ಬಿಡ್ತೀವೋ ಅಂತ ಹೇಳ್ಬಿಟ್ಟು ನೋಡ್ತಾ ನಿಂತಿದ್ರು.
ಮಡಿಕಂಡ ನಿಮ್ದು.
27. 7, 29.
ಪ್ಲೇಟ್ ಕೊಡಿ.
ಅದು ಬಕ್ಕ ಸರಿ.
ದೃಷ್ಟಿ ಹಾಕ್ಬೇಡ.
29 ನಿಮ್ದು.
ಹುಟ್ಟೇರಿಯಾ?
ನಂದು 29.
ಕೌಂಟ್ ಮಾಡಿ ಕಂಡ.
ನೀವು ಕೌಂಟ್ ಮಾಡಿಲ್ಲ, ನಿಮ್ದು ನಾನು ಮಾಡಿದ್ವಾ?
ಅವ್ರದ್ದು 29, ಈಗ 30. ಸಾಕ, 35 ಸಾಕ.
ಅಕ್ಕ, ಸಾಕಕ್ಕ.
ಏ, ನಂದು.
ಅಕ್ಕ, ಸಾಕು.
ಐದು 30.
ಒಂದು.
29.
ಪಾಪ ಅಂಗಡಿಯವರು 30 ರೂಪಾಯಿಗೆ ಅನ್ಲಿಮಿಟೆಡ್ ಪಾನಿಪುರಿ ಅಂತ ಇಟ್ಟಿದ್ರು. ನಾವು ಇದನ್ನೆಲ್ಲ ಪಾನಿಪುರಿ ತಿನ್ಕೊಂಬಂದು ಒಂದು ವಾರ 10 ದಿವಸಕ್ಕೇ ಅಂಗಡಿ ಕ್ಲೋಸ್ ಆಗೋಯ್ತು.
30. ರಾಜಮಾಮ ಐತಿ.
32ಕ್ಕ?
ಇಲ್ಲ, 30ದು.
30.
ಇನ್ನ ಕೊಳ್ಳ 30 ಮುಗ್ದೋಯ್ತಿ.
ಸುಮಾರು ಬೇಕೆ?
32.
ಅವ್ರದ್ದು ಬೇಕಲ್ವಾ?
ನಮ್ದು.
33 ಅವ್ರದ್ದು, 33.
ಸರಿ, ನಾನು ಬೇರೆ ತಿನ್ಬೇಕು, ಅದನ್ನ ಕೆಲಸ ಮಾಡ್ತೀನಿ.
35 ಮಾಡಕ್ಕೋ.
ಮೂರೈತಿ.
ಬೇರೆ ಯಂತ್ರ ಬೇರೆ ದಿನ, ಬೇರೆ ದಿನ ಬರುವಂತೆ, ಇಲ್ಲಿ ಬೇಡ. ನಮ್ಮನ್ನ ದಾಂಟ್ಲಾರ 35 ಬಲ್ಲಾರ. ನಮ್ದು ಎಷ್ಟಾತ?
33. 33 ಐತಿ. 34ದು.
ಅಕ್ಕ, ಸ್ವೀಟ್ ಸ್ವಲ್ಪ ಜಾಸ್ತಿ ನನಗೆ.
ಎರಡು.
34.
34ನೇದು.
ಏ, ಇದ್ರೊಳಗಡೆ ಮೆಣಸಿನ್ಕಾಯಿ ಇದಾವೆ, ಅದಕ್ಕೆ ತಾನೇ. ಹೌದು ನೋಡಿ, ಇವಾಗ ನೋಡಿ ಗೊತ್ತಾಯ್ತು.
ಖಾರ ಎಲ್ಲ ಕೊಟ್ರೆ ಎಲ್ಲ ಚೆನ್ನಾಗಿ ತಿನ್ಬಾರ್ದು.
ಕೊಡಕ್ ಬರುದಿಲ್ಲ ನೋಡ್ರಿ.
ಇವರೆಲ್ಲರೂ ಇದೋ ಮುಗಿಸ್ತಾರೆ ಅದೋ ಮುಗಿಸ್ತಾರೆ ಅಂತ ಕಾಯ್ತಾ ಇದ್ದೀವಿ, ಇನ್ನೂ ಮುಗಿಸೋ ಪಾಡೇ ಇಲ್ಲ ಇವ್ರದ್ದು. 20ರಿಂದ ಬರ್ತಾ ಇದ್ದಾರೆ, 20 ಆಯಿತು, 25 ಆಯಿತು, ಈಗ
35 ನಂದು.
ಫಿನಿಶಾ?
ಫಿನಿಶ್. 35 ದೊಡ್ಡಮ್ಮ.
ಅವ್ರ ಎರಡಲ್ಲಿ ಹೋದ್ರೆ
ಓಡ್ಸದ್ಲೇ ಅವರಲ್ಲ.
ಹೋಗಣ್ಣಕ್ಕ, ಹೋಗ ಸಾಕು.
ನಾವಿಲ್ಲಿಂದ ತಿನ್ನೋದನ್ನ ಕಡಿಮೆ ಮಾಡಬೇಕು ಅಂಥೇಳಿ ಆಲೂಗಡ್ಡೆ ಜೊತೆಗೆ ಮೆಣಸಿನ್ಕಾಯಿ, ದೊಡ್ಡ ದೊಡ್ಡ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋಕ್ಕೆ ಶುರು ಮಾಡಿದ್ರು. ಸೊ ಸ್ಟಾರ್ಟಿಂಗಲ್ಲಿ ತಿಂದೋರು ಚೆನ್ನಾಗಿ ಒಳ್ಳೆ ಸೂಪರ್ ಸೂಪರ್ ಅಂದ್ಕೊಂಡು ಚೆನ್ನಾಗಿ ತಿಂದರು. ನಮಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನೋಡಿ ನಾವು ಹೆಂಗೆ ತಿಂತಾಯಿದ್ದೀವಿ ಅಂತ. ಒಳ್ಳೆ ಮಜಾ ಇತ್ತು ಫ್ಯಾಮಿಲಿ ಜೊತೆಗೆ.
ಕೈಯೆಲ್ಲ ನಡುಗ್ತಿದೆ.
ಬೆಂಗಾಯಿ ಮೂಗಿಗೆ ಒಣ್ಣೆ ಬರ್ತಾ.
ಏ ನೀನ್ ತೆಗ್ದಾ?
ಸ್ವರ್ಣಗೆ.
36 6 ಆಯ್ತು ನಾನು.
ನಾವೇ ತಕ.
36 ಆಯ್ತಾ ನಿಮ್ಮದು?
ಹ್ಞೂ.
ನಂದು
36.
ನಾಲ್ಕು.
ಇಬ್ರದ್ದು ಒಂದೇ.
ಸಾಕು, ಮತ್ತಾಗ ಇಲ್ಲಮ್ಮ.
40.
ಇನ್ನು ನಾಲ್ಕೇ ನಾಲ್ಕು.
ಇನ್ನು 45 ಯಾರು ಬಿಟ್ರು ಎಲ್ಲರೂ.
ಏ ಖಾರವೇ ಗೊಣ್ಣ.
ಇನ್ನು ನಾಲ್ಕೇ ನಾಲ್ಕು.
ನಿಂಗನ್ಸಿಗೆ ಒಂದು ಕಚ್ಚಿ ಪೆತ್ತಿ ಮಂದಿದೆ
ಆಲ್ರೆಡಿ ಎತ್ತಿ ಬಂದವನೆ.
ಕೊಡು, ನಿಂದ ಕೊಡ್ತೀನಿ.
ಅವಳು ಒಂದು ಟಿಶ್ಯೂ ತಿಂದೆ.
ಆಲ್ರೆಡಿ ಬೇಡ, ಟಿಶ್ಯೂ ಇರೋದು ನೋಡಿ ಚಿಕ್ಕು.
ಏ, ನೀವೆಲ್ಲ ನೀವೇ ತೆಗ್ಕೋಬೇಕು ನಾಲ್ಕತ್ತ.
ಟಿಶ್ಯೂ ಪೇಪರ್. 36.
ಸರಿ ಅಕ್ಕ, ನಾನು ಓದ್ತೀನಿ, ನಾನು ಜಿಲೇಬಿ ತೈತೀನಿ.
ಎಷ್ಟಾತ?
38ನೇದು.
37ನೇದು.
ಸರಿ, ಎರಡು ತಿಂದ ಕೊಟ್ಟೆ ಇಡೋದು ನಿಜ, ಎರಡೇ ಎರಡು ತಿಂದಕ್ಕು 40 40.
40 ರೂಪಾಯಿ, 40 ರೂಪಾಯಿ, 40.
और 8 लोग हैं, 4 लोग हैं, 4 और 4 4 बस।
1 ರೂಪಾಯಿ.
ಎಷ್ಟು ತಿನ್ನೋಣ ನೀನ್ ಮಡಗೆ ಕೈನ.
ಏ, 39ನೇದು.
ಇದೆ ಒಕ್ಕಂದ ಬೇಕು.
ಹೋಗ.
ನಮ್ದಾಯ್ತು, ಇನ್ನೂ ಎರಡದೇನಾ?
ಅವಕ್ಕದ ಆಯ್ತಿ.
ಹ್ಞೂ.
ಇಲ್ಲಿ ಬಂದೇ ಇಲ್ಲ ಮತ್ತೆ.
ಇಬ್ರದನೇ ಎರಡದೇ.
ಇನ್ನು ಎರಡೇ ಎರಡದೇ ಇದೆ, 40 ಮಾಡ್ತೀನಿ.
ಇಲ್ಲಿಂದ ನಿಂಗೆ ರೆಕಾರ್ಡ್ ಅಲ್ಲ ಏನು ಕೊಳ್ಳಾರ ಸರ್ಟಿಫಿಕೇಟ್ ಅಲ್ಲ.
ಪ್ಲೈನ್ ದೇದ
रिकॉर्ड ब्रेक कर रहे हैं बेंगलुरु जाके।
ಬೆಂಗಳೂರು ಮೆಟ್ರೋ
39. ಹ್ಞೂ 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 ಹ್ಞೂ
ನಂದು ಒಂದು.
40. 40?
ಹ್ಞೂ.
40ನೇದು ರಾಜಮಾಮ ಇದು.
ಕಳ್ಸು.
40.
ಬಿಟ್ರೆ ಎಲ್ಲ ಅಂಗಡಿನೇ ಖಾಲಿ ಮಾಡ್ಕೊಂಡು.
ನಿಮ್ಮ ಅಂಗಡಿಯಲ್ಲಿ 40 ತಿಂದಿದಾರ ಯಾರಾದ್ರು? ತಿಂದಿದಾರಾ? ಅವಾಗ 50 ತಿಂತೀನಿ. 50 ತಿಂದಿದಾರಾ?
ಮೂರು ತಿಂದಿದ್ದಾರಾ? ಒಬ್ರೇನೆ.
ಚಾನ್ಸ್ ಇಲ್ಲ.
150 ಮಟ ತಿಂದಾರ.
ಅಯ್ಯಪ್ಪ, ಅವಾಗ 200
ನನ್ಗೂ ಗೊತ್ತಿಲ್ಲ,
ಹೇಳಿದ್ರ? ಅವಾಗ ನಿಮಗೂ ಗೊತ್ತಿಲ್ಲಲ್ಲ, ನೀವು ನೋಡಿದಾಗಿಂದ.
ತಿಂದಾರ್ ಬರ್ತೀನಿ ಹೋಗ.
45.
ನೀನ್ ಯಾಕೆ ಸೆಂಟ್ರಲ್?
40, 45.
45, 50 ಮಾಡಕ್ಕೆ ಹೇಳೋಣ.
ಏ, ನಿಂದಂದ್ರೆ ನೀನ್ ಎತ್ತಿಕಲೆ.
ಕೈ ಸೆಂಟ್ರಲ್ ಮಾಡಬೇಡ.
ಪಾಪ ಅಂಗಡಿಯವರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅನ್ಲಿಮಿಟೆಡ್ ಪಾನಿಪುರಿ ಅಂತಿಟ್ರೆ ಈ ಥರನೂ ಜನ ಬಂದು ತಿಂತಾರೆ ಅಂತ ಹೇಳ್ಬಿಟ್ಟು. ನೀವು ಬೆಂಗಳೂರಿಗೆ ಹೋಗಿ ರೆಕಾರ್ಡ್ ಬ್ರೇಕ್ ಮಾಡೋರಿದ್ದೀರಾ ಅಂತ ಕೂಡ ಕೇಳ್ತಾ ಇದ್ರು ಪಾನಿಪುರಿ ಕೊಡ್ತಾ ಇರೋರು.
46 ಮಾಡಕ್ಕೆ ಹೇಳೋಣ.
ನೋ, 41.
ರೆಕಾರ್ಡ್ ಬ್ರೇಕ್ ಆಯ್ತು.
ಕೂಡ ಒಂದು ಜಾಸ್ತಿ. ಬರೀ ಸ್ವೀಟ್ ಮಾತ್ರ. ಲೀಡ್ಲಿ ನಾನಿರ್ಬೇಕಂತ. Thank you.
ಬನ್ನಿ.
41.
ಎಷ್ಟನೇದು ರೌಂಡು? 6 ರೌಂಡು.
ಹೋಗಿ ಸುಮ್ಮ ಇನ್ನ ಅತ್ಲಾಗೆ.
ಚಿಲ್ಲಿ ಇದೆಲ್ಲ, ಅದಕ್ಕೆ ಖಾರ ಅಷ್ಟೇ, ಇಲ್ಲಾಂದ್ರೆ ಏನಿಲ್ಲ, ತಿನ್ಬೋದು.
18.
ತಿನ್ನೆ.
ಯಾರೋ 50, 100 ಅಂತ ಹೇಳಿದ್ರು.
ಇದು 18. ಇರು ಇರು ಸಿರಿ, ಅಲ್ಲಿದ್ದು ಬಲ್ಲಿ ಈಗ.
ಸ್ಪ್ರೇ ಮಾಡ್ತಾಳೆ ಹೋಗ ಅತ್ಲಾಗೆ.
ಆಸ ಮೂಗಲೆಲ್ಲ ಮತ್ತೆ.
ಹಿಂಗ್ ಹೋಗ್ಲಿ ಬಿಡಿ. ಅಯ್ಯೋ, ಇದೀಗ 19.
ಈ ರೋಡ್ ನೋಡಿ, ನಾವ್ ಹೆಂಗ್ ತಿನ್ನಿರ್ತೀವಿ. ಪ್ರಭು ಬೀಟ್ ಮಾಡಂಗಿದ್ದಾನೆ.
ಬರೀ ಪಾನಿ, ಬರೀ ಪೂರಿ.
ಇವನು ಕಚ್ಚ ತಿನ್ನರ್ತಾನೆ.
20, 90.
ಇವಾಗ 20.
ನಂದಾಚೆ.
ಇನ್ನೂ 20.
ನಾವು ಒಪ್ಪಿಂತಿ ನನ್ನ ಸೋಲ್ನ ಅಲ್ಲರ್ದ. ಕಾಶಿ ಮೆಣಸಿನ್ಕಾಯಿ ತುಂಬ ಬರೀ ಸ್ವೀಟ್ ಅಕ್ಕಿ. ಅಕ್ಕ, ಒಂದೊಂದೇ ಮೂರು ಮೂರು ನಾಲ್ಕು ನಾಲ್ಕು ಮೆಣಸಿನ್ಕಾಯಿ ಬೇಕಾ?
ನಮ್ದು ಅಷ್ಟೊಂದು ಇರಲಿಲ್ಲ ತಾನೇ.
ಸ್ಟಾರ್ಟಿಂಗ್ ಇಲ್ಲ, ಸ್ವಲ್ಪ ಅಷ್ಟು ಹೇಳ್ತಾ ಅಷ್ಟು ಹೇಳ್ತಾ ಅವ್ರ ಭಾವ ವೈಟ್ರು.
ಹ್ಞೂ, ಖಾರ.
ಸುಮ್ಮ ಖಾರ ಖಾರ ಅಂತ ಸುಮಾರು ಭಾವ ವೈಟ್ರು. ನಮ್ದು ಸ್ಟಾರ್ಟಿಂಗ್ ಇರಲಿಲ್ಲ.
ಉಪ್ಪಿನ್ರ ನೀವೇ?
ಖಾರ. ಅವಳು ಕೊಂಚ ತಿಳಿಯುವಂತ ಅವಳೆ.
ಅವಳು ತಿನ್ನಲ್ಲ ಅವಳು. ಅದೇ ಖಾರ ತಿನ್ನಲ್ಲ, ಅದೇನು ತಿಂತಾಳೆ ಖಾರ. ಸುಮಾ 50ನೇ ಪೂರಿ ತಿಂಡವಳೆ, ಇಲ್ಲಿ ನೋಡೆ.
50ನೇ ತಿರ್ಗೋ.
ನೋಡು.
ಡಯಟ್ ಮಾಡಿ ಗಿಡವಳಂತೆ, ಏನ್ ಮಾಡ್ತಾಳೆ ಸಿಕ್ಲಾ?
ಪಾಪ ಹೋಟೆಲ್ನವರು.
ಅದೇ ಅದೇ.
ನಾವೊಬ್ರು.
ಹಾಂ, 51 ಅಪ್ಪ.
ಹೊತ್ತಿಂತ ಕಮ್ಮಿ ಆದಂಗಿತ್ತೆ.
ನಾಳೆ ಗೊತ್ತಿಲ್ಲ.